ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ Pandit Sai Swaroop Deekshith. ಜ್ಯೋತಿಷ್ಯದಲ್ಲಿ ಗ್ರಹಗಳಿಂದ ಆಗುವ ದೋಷಗಳಿಂದ ಮುಕ್ತಿ ಪಡೆಯಲು ಹಾಗೂ ಅವುಗಳ ಸ್ಥಾನ ಬಲಪಡಿಸಲು ಅನೇಕ ಪರಿಹಾರಗಳಿವೆ. ಅದರಲ್ಲಿ ಗುಲಾಬಿ ಹೂವು ಮನೆಯಲ್ಲಿ ಇದ್ದರೆ ಹೆಚ್ಚು ಸುಗಂಧ ಬೀರುತ್ತದೆ. ಜೊತೆಗೆ ಜ್ಯೋತಿಷ್ಯದಲ್ಲಿ ಕೆಲವು ವಿಶೇಷ ಪರಿಹಾರವನ್ನು ನೀಡುತ್ತದೆ. ಹಿಂದೂ ಧರ್ಮದಲ್ಲಿ ಪ್ರಕೃತಿಗೆ ಬಹಳ ವಿಶೇಷವಾದ ಪ್ರಾಮುಖ್ಯತೆ ಇದೆ. ಈ ಕಾರಣಕ್ಕಾಗಿಯೇ ನೀರು, ಹೂವು, ಎಲೆ, ಪ್ರಾಣಿ ಪಕ್ಷಿಗಳನ್ನು ಪೂಜಿಸುತ್ತಾರೆ. ಇನ್ನು ಜ್ಯೋತಿಷ್ಯದ ಪ್ರಕಾರ ಕೆಲವು ಹೂಗಳು ಕೆಲವು ದೇವರಿಗೆ ವಿಶೇಷವಾಗಿ ಅರ್ಪಿಸಲಾಗಿದೆ. ಇದರಿಂದ ದೇವರ ಆಶೀರ್ವಾದದ ಜೊತೆಗೆ ಅನೇಕ ಸಮಸ್ಯೆಗಳಿಗೂ ಪರಿಹಾರವನ್ನು ಪಡೆಯುತ್ತಾರೆ. ಆರ್ಥಿಕ ಸಮಸ್ಯೆಗಳಿಂದ ಹಿಡಿದು ಆರೋಗ್ಯ ತೊಂದರೆಗಳವರೆಗೂ ಎಲ್ಲದಕ್ಕೂ ಪರಿಹಾರ ನೀಡುತ್ತದೆ. ಈ ಚಂದದ ಗುಲಾಬಿ ಸೌಂದರ್ಯಕ್ಕೆ ಮಾತ್ರ ಅಲ್ಲ, ಆರ್ಥಿಕ ಸಮಸ್ಯೆಗೂ ಪರಿಹಾರ ನೀಡುತ್ತದೆ. ಹಾಗಿದ್ರೆ ಈ ಗುಲಾಬಿ ಹೂವಿನಿಂದ ಪರಿಹಾರ ಮಾಡ್ಬೇಕಂದ್ರೆ ಈ ಕೆಲಸ ಮಾಡಿ. ಮಂಗಳವಾರದ ದಿನ ಕೆಂಪು ಬಟ್ಟೆಯಲ್ಲಿ ಕೆಂಪು ಚಂದನ, ಕೆಂಪು ಗುಲಾಬಿ ಮತ್ತು ಕರ್ಪೂರವನ್ನು ಕಟ್ಟಿ ಈ ಗಂಟನ್ನು ಮನೆಯ ದೇವರ ಕೋಣೆಯಲ್ಲಿ ಸುಮಾರು ಒಂದು ವಾರಗಳ ಕಾಲ ಹಾಗೇ ಇಡಿ. ಇದರ ಜೊತೆಗೆ ಗಣೇಶನ ಪೂಜೆಯನ್ನು ಮಾಡಿ. ಒಂದು ವಾರದ ನಂತರ ಅದನ್ನ ತೆಗೆದುಕೊಂಡು ಮನೆಯ ಲಾಕರ್ನಲ್ಲಿ ಇಡಿ. ಈ ಗುಲಾಬಿಯ ಪರಿಹಾರ ಮಾಡುವುದರಿಂದ ನಿಮಗೆ ಎಂದಿಗೂ ಹಣದ ಕೊರತೆ ಆಗುವುದಿಲ್ಲ. ಇನ್ನು ನಿಮ್ಮ ಜೀವನದ ಯಾವುದೇ ಸಮಸ್ಯೆ ಇದ್ದರೂ ಕೂಡ ಹಿಂದೆ ಕರೆ ಮಾಡಿ ಪರಿಹಾರ ಕಂಡುಕೊಳ್ಳಿ. ಸಾಧ್ಯವಾದಲ್ಲಿ ನೇರವಾಗಿ ಭೇಟಿ ನೀಡಿ. ನಮ್ಮ ವಿಳಾಸ, ಕಚೇರಿಯ ಸಂಖ್ಯೆ F seven forty one, East West College, ಮುಖ್ಯ ರಸ್ತೆ, ಅಂಜನಾನಗರ, ಬ್ಯಾಂಗ್ಳೂರ್. ಮೊಬೈಲ್ ಸಂಖ್ಯೆ nine one six triple four double eight double five. ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ Pandit Sai Swaroop Deekshith. ಜ್ಯೋತಿಷ್ಯದಲ್ಲಿ ಗ್ರಹಗಳಿಂದ ಆಗುವ ದೋಷಗಳಿಂದ ಮುಕ್ತಿ ಪಡೆಯಲು ಹಾಗೂ ಅವುಗಳ ಸ್ಥಾನ ಬಲಪಡಿಸಲು ಅನೇಕ ಪರಿಹಾರಗಳಿವೆ. ಅದರಲ್ಲಿ ಗುಲಾಬಿ ಹೂವು ಮನೆಯಲ್ಲಿ ಇದ್ದರೆ ಹೆಚ್ಚು ಸುಗಂಧ ಬೀರುತ್ತದೆ. ಜೊತೆಗೆ ಜ್ಯೋತಿಷ್ಯದಲ್ಲಿ ಕೆಲವು ವಿಶೇಷ ಪರಿಹಾರವನ್ನು ನೀಡುತ್ತದೆ. ಹಿಂದೂ ಧರ್ಮದಲ್ಲಿ ಪ್ರಕೃತಿಗೆ ಬಹಳ ವಿಶೇಷವಾದ ಪ್ರಾಮುಖ್ಯತೆ ಇದೆ. ಈ ಕಾರಣಕ್ಕಾಗಿಯೇ ನೀರು, ಹೂವು, ಎಲೆ, ಪ್ರಾಣಿ ಪಕ್ಷಿಗಳನ್ನು ಪೂಜಿಸುತ್ತಾರೆ. ಇನ್ನು ಜ್ಯೋತಿಷ್ಯದ ಪ್ರಕಾರ ಕೆಲವು ಹೂಗಳು ಕೆಲವು ದೇವರಿಗೆ ವಿಶೇಷವಾಗಿ ಅರ್ಪಿಸಲಾಗಿದೆ. ಇದರಿಂದ ದೇವರ ಆಶೀರ್ವಾದದ ಜೊತೆಗೆ ಅನೇಕ ಸಮಸ್ಯೆಗಳಿಗೂ ಪರಿಹಾರವನ್ನು ಪಡೆಯುತ್ತಾರೆ. ಆರ್ಥಿಕ ಸಮಸ್ಯೆಗಳಿಂದ ಹಿಡಿದು ಆರೋಗ್ಯ ತೊಂದರೆಗಳವರೆಗೂ ಎಲ್ಲದಕ್ಕೂ ಪರಿಹಾರ ನೀಡುತ್ತದೆ. ಈ ಚಂದದ ಗುಲಾಬಿ ಸೌಂದರ್ಯಕ್ಕೆ ಮಾತ್ರ ಅಲ್ಲ, ಆರ್ಥಿಕ ಸಮಸ್ಯೆಗೂ ಪರಿಹಾರ ನೀಡುತ್ತದೆ. ಹಾಗಿದ್ರೆ ಈ ಗುಲಾಬಿ ಹೂವಿನಿಂದ ಪರಿಹಾರ ಮಾಡ್ಬೇಕಂದ್ರೆ ಈ ಕೆಲಸ ಮಾಡಿ. ಮಂಗಳವಾರದ ದಿನ ಕೆಂಪು ಬಟ್ಟೆಯಲ್ಲಿ ಕೆಂಪು ಚಂದನ, ಕೆಂಪು ಗುಲಾಬಿ ಮತ್ತು ಕರ್ಪೂರವನ್ನು ಕಟ್ಟಿ ಈ ಗಂಟನ್ನು ಮನೆಯ ದೇವರ ಕೋಣೆಯಲ್ಲಿ ಸುಮಾರು ಒಂದು ವಾರಗಳ ಕಾಲ ಹಾಗೇ ಇಡಿ. ಇದರ ಜೊತೆಗೆ ಗಣೇಶನ ಪೂಜೆಯನ್ನು ಮಾಡಿ. ಒಂದು ವಾರದ ನಂತರ ಅದನ್ನ ತೆಗೆದುಕೊಂಡು ಮನೆಯ ಲಾಕರ್ನಲ್ಲಿ ಇಡಿ. ಈ ಗುಲಾಬಿಯ ಪರಿಹಾರ ಮಾಡುವುದರಿಂದ ನಿಮಗೆ ಎಂದಿಗೂ ಹಣದ ಕೊರತೆ ಆಗುವುದಿಲ್ಲ. ಇನ್ನು ನಿಮ್ಮ ಜೀವನದ ಯಾವುದೇ ಸಮಸ್ಯೆ ಇದ್ದರೂ ಕೂಡ ಹಿಂದೆ ಕರೆ ಮಾಡಿ ಪರಿಹಾರ ಕಂಡುಕೊಳ್ಳಿ. ಸಾಧ್ಯವಾದಲ್ಲಿ ನೇರವಾಗಿ ಭೇಟಿ ನೀಡಿ. ನಮ್ಮ ವಿಳಾಸ, ಕಚೇರಿಯ ಸಂಖ್ಯೆ F seven forty one, East West College, ಮುಖ್ಯ ರಸ್ತೆ, ಅಂಜನಾನಗರ, ಬ್ಯಾಂಗ್ಳೂರ್. ಮೊಬೈಲ್ ಸಂಖ್ಯೆ nine one six triple four double eight double five.